ಎಲ್ಲರಿಗೂ ನಮಸ್ಕಾರಗಳು. ಕಾರ್ಡ್ ನಂಬರ್ ಒನ್ನೂರ ನಲವತ್ತೇಳು, ಪ್ರಕೃತಿ ಹಾಗೂ ಕಟ್ಟಿರುವೆ. ಪ್ರಕೃತಿ ಅಂತಂದರೆ ನಮ್ಮ ಸುತ್ತಮುತ್ತಲಿರುವಂಥ ವಾತಾವರಣ, ವಾತಾವರಣದಲ್ಲಿ ಬರುವಂಥ ಗುಡ್ಡ, ಬೆಟ್ಟ, ಕಾಡು, ನದಿ ಇವೆಲ್ಲ ಏನಪ್ಪ ಅಂತಂದ್ರೆ ಪ್ರಕೃತಿಯಲ್ಲಿ ಬರುವಂಥ ಸಂಗತಿಗಳು. ಈ ಪ್ರಕೃತಿಯಲ್ಲಿ ಇರುವೆ ಒಂದು ಗೂಡನ್ನು ಕಟ್ಟಿ ಹಾಡುವಂಥ ಹಾಡು. ಈ ಕಾಡಿನಲ್ಲಿ ಏನಿದೆ ಅಂತ ಕಾಡನ್ನು ತೆರೆದು ನೋಡೋಣ. ನೋಡ್ರಿ, ಇಲ್ಲಿ ಇರುವೆ ಇದೆ. ಹೆಡ್ಡಿಂಗ್ ಕಟ್ಟಿರುವೆ. ಕಟ್ಟಿರುವೆ ಕಟ್ಟಿರುವೆ ಎಲ್ಲಿಗಮ್ಮ ನೀ ಹೊರಟಿರುವೆ, ಗುಡ್ಡವ ಹತ್ತಿ ಕಣಿವೆಯ ನಿಳಿದು ಯಾವೂರಿಗೆ ನೀ ಹೊರಟಿರುವೆ, ಅಡ್ಡ ಬಂದರೆ ಯಾರೇ ಆಗಲಿ ಕಚ್ಚುವೆ ನೀ ಕಟ್ಟಿರುವೆ. ನೋಡ್ರಿ, ಇರುವೆ ಏನಾದರೂ ಅಡ್ಡ ಬಂದರೆ ಯಾರೇ ಆಗಲಿ ಅದಕ್ಕೆ ತೊಂದರೆ ಕೊಟ್ಟರೆ ಏನಪ್ಪ ಅಂತಂದರೆ ಇರುವೆ ಕಚ್ಚುತ್ತೆ ಅಂತ ಅರ್ಥ. ಕಟ್ಟಿರುವೆ ಕಟ್ಟಿರುವೆ ಎಲ್ಲಿಗಮ್ಮ ನೀ ಹೊರಟಿರುವೆ, ಗೆಳೆಯರನ್ನೆಲ್ಲ ಎಲ್ಲೋ ಬಿಟ್ಟು ಒಂಟಿಯಾಗಿರುವೆ ಕಟ್ಟಿರುವೆ. ಸುಸ್ತಾಗಿದೆಯೇ ನಡೆದು ನಡೆದು, ಚಾಕ್ಲೇಟ್ ಚೂರನು ಇಟ್ಟಿರುವೆ, ಕಟ್ಟಿರುವೆ ಕಟ್ಟಿರುವೆ ಎಲ್ಲಿಗಮ್ಮ ನೀ ಹೊರಟಿರುವೆ. ಇಲ್ಲಿ ಪ್ರಕೃತಿ, ಈ ಪ್ರಕೃತಿಯ ಒಂದು ಹಾಡಲ್ಲಿ ಏನಿದೆ ಅಂತ ನೋಡೋಣ. ಬೀಸಿತು ತಂಗಾಳಿ, ಹಕ್ಕಿ ಹಾಡಿತು ಧ್ವನಿಗೂಡಿ, ರೆಕ್ಕೆಯ ಬಿಚ್ಚಿ ಹಾಡುತ್ತ ಹಾರುತ್ತ ಕುಣಿಯಿತು ನಲಿದಾಡಿ, ಜಿಂಜಿನಕ ಓಹೋ ಜಿಂಜಿನಕ, ಜಿಂಜಿನಕ ಓಹೋ ಜಿಂಜಿನಕ. ಬೆಟ್ಟದ ಕಣಿವೆಯಲಿ ಹರಿಯುವ ಝರಿಗಳಲ್ಲಿ ಆನೆಯು ಜಳಕವ ಮಾಡುತ್ತಲಿತ್ತ, ಸೊಂಡಿಲ ತಾ ಬೀಸಿ ಜಿಂಜಿನಕ ಜಿಂಜಿನಕ ಓಹೋ ಜಿಂಜಿನಕ. ಅರಣ್ಯ ಅಡವ್ಯಾಗ ಗಿಡಮರ ನಡುವ್ಯಾಗ ತಣ್ಣನೆ ಗಾಳಿ ಬೀಸಿದಾಗ ಜಿಂಕೆಯು ಬಂದಿತ್ತು ಜಿಂಜಿನಕ ಓಹೋ ಜಿಂಜಿನಕ. ಹಸುರಿನ ಮರದಲ್ಲಿ ಚಿಗುರಿನ ಮರೆಯಲಿ ಕುಹೂ ಕುಹೂ ಎಂದು ಹಾಡಿತು ಕೋಗಿಲೆ, ಪಂಚಮ ಸ್ವರದಲ್ಲಿ ಪಂಚಮ ಸ್ವರದಲ್ಲಿ ಜಿಂಜಿನಕ ಓಹೋ ಜಿಂಜಿನಕ. ಬೀಸಿತು ತಂಗಾಳಿ, ಹಕ್ಕಿ ಹಾಡಿತು ಧ್ವನಿಗೂಡಿ, ರೆಕ್ಕೆಯ ಬಿಚ್ಚಿ ಹಾಡುತ್ತ ಹಾರುತ್ತ ಕುಣಿಯಿತು ನಲಿದಾಡಿ, ಜಿಂಜಿನಕ ಓಹೋ ಜಿಂಜಿನಕ. ಈ ಕಾರ್ಡನ್ನು ನೀವು ಇನ್ನೊಂದು ಸಲ ಓದ್ಕೊಳ್ಳಿ, ಈ ಹಾಡುಗಳನ್ನು ಪ್ರಾಕ್ಟೀಸ್ ಮಾಡಿ. Thank you.